Shivamogga ದಲ್ಲಿ ಜನವರಿ 18ರಂದು ಮಲೆನಾಡು ಸ್ಟಾರ್ಟ್ಅಪ್ ಸಮ್ಮೇಳನ ನಡೆಯುತ್ತೆ. ಈ ಸಮ್ಮೇಳನವು ಗ್ರಾಮೀಣ ಪ್ರದೇಶದ ಉದ್ದಿಮೆಗಳನ್ನು ಮೇಲೆತ್ತುವ ಪ್ರಯತ್ನ, ಆ ಉದ್ದೇಶದಿಂದ ಈ ಸಮ್ಮೇಳನ ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಮಲೆನಾಡು ಸ್ಟಾರ್ಟ್ಅಪ್ ಸಮ್ಮೇಳನದಲ್ಲಿ ೧,೫೦೦ಜನ ಆಸಕ್ತರು ಭಾಗಿಯಾಗಿದ್ದರು. ಈ ಕುರಿತು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪಿಇಎಸ್ ಟ್ರಸ್ಟ್ನ ಮುಖ್ಯ ಆಡಳಿತ ಸಂಯೋಜನಾಧಿಕಾರಿ ನಾಗರಾಜ್ ಅವರು ಮಾಹಿತಿ ಕೊಟ್ಟಿದ್ದಾರೆ.
ಒಂದು ಸಮಿಟನ್ನು ಆಯೋಜನೆ ಮಾಡಿದ್ದೇವೆ. ಅದರ ಬಗ್ಗೆ ಮಾತಾಡಲಿಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ Prerana Educational and Social Trust Shivamogga ಕಳೆದ 16 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋ ಥರ 5 ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. PS Institute of Technology and Management, PS Institute of Advanced Management Studies, PS ಪದವಿ ಪೂರ್ವ ವಿದ್ಯಾಲಯ, PS Public School and PS Polytechnic. ಇದೆಲ್ಲದರ ಬಗ್ಗೆನೂ ಕೂಡ ನಾವು ಆಲ್ರೆಡಿ ಸವಿವರವಾಗಿ ನಿಮಗೆ ತಿಳಿಸಿದ್ದೇವೆ ಹಿಂದೆ ಎಲ್ಲ. ಆದ್ರೂ ಕೂಡ ಒಂದು ಸಂಕ್ಷಿಪ್ತವಾಗಿ ನಮ್ಮ ಕಾರ್ಯಚಟುವಟಿಕೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ.
ನೇರ ಕಾರ್ಯಕ್ರಮಕ್ಕೆ ಬಂದ್ಬಿಡಿ.
ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಸಜ್ಜಿತವಾದ ಪ್ರಯೋಗಾಲಯ ಮತ್ತು ಅಂತಾರಾಷ್ಟ್ರೀಯ ಗುಣಮಟ್ಟದ ಸೌಕರ್ಯಗಳು, ಕ್ರೀಡೆಗಳಲ್ಲಿ ಆಸಕ್ತಿ ಹೊಂದಿರುವವರಿಗೆ ಕ್ರೀಡಾ ತರಬೇತುದಾರರಿಂದ ವಿಶೇಷ ತರಬೇತಿಗಳು ಮತ್ತು ಕ್ಯಾಂಪಸ್ನಲ್ಲಿ ಅತ್ಯುತ್ತಮ ಆರೋಗ್ಯಕರ ಉತ್ತಮ ಗುಣಮಟ್ಟದ ಫುಡ್ ಕೋರ್ಟ್ಗಳು, ಸುಮಾರು ಒಂದು 5,000 ಜನರಿಗೆ, 6,000 ಜನರಿಗೆ ವಿದ್ಯಾರ್ಜನೆಯನ್ನ ಈಗ ಆ ಕ್ಯಾಂಪಸ್ನಲ್ಲಿ ನೀಡ್ತಾ ಇದ್ದೇವೆ. ಈ ಒಂದು ಕ್ಯಾಂಪಸ್ನಲ್ಲಿ Anveshana Innovation and Entrepreneurial Forum ಇಂದ ಈ 18ನೇ ತಾರೀಕು ಒಂದು ಪ್ರೋಗ್ರಾಮ್ ಅನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಸುಮಾರು 1,500ಕ್ಕಿಂತಲೂ ಹೆಚ್ಚು ಜನ ಪಾಲ್ಗೊಳ್ತಾ ಇದ್ದಾರೆ. ದೊಡ್ಡ ಮಟ್ಟದ ಸ್ಪಂದನೆಯನ್ನ ಈ ಪ್ರೋಗ್ರಾಮ್ಗೆ ನಮಗೆ ಸಿಕ್ಕಿದೆ. ಈ ಸಮ್ಮೇಳನದಲ್ಲಿ ಸುಮಾರು 250ಕ್ಕೂ ಹೆಚ್ಚು ಸ್ಟಾರ್ಟ್ಅಪ್ ಆಕಾಂಕ್ಷಿಗಳು, 400ಕ್ಕೂ ಹೆಚ್ಚು ರೈತರ ಉತ್ಪಾದಕ ಸಂಸ್ಥೆಗಳ ಸದಸ್ಯರು, FPO ಅಂತ ನಾವೇನ್ ಕರಿತೀವಿ, ಫುಡ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸ್ ಅಂತ ಹೇಳಿ, ಅವರು ಸುಮಾರು 400ಕ್ಕೂ ಹೆಚ್ಚು ಜನ ಸೇರ್ಕೊಳ್ತಾ ಇದ್ದಾರೆ. ರೈತ ಬಾಂಧವರು ಬರ್ತಾ ಇದ್ದಾರೆ. 25ಕ್ಕೂ ಹೆಚ್ಚು ಆಯ್ದ ಸ್ಟಾರ್ಟ್ಅಪ್ಗಳು ಬರ್ತಾ ಇದೆ. ಮತ್ತು ಇದೇ ಸಂದರ್ಭದಲ್ಲಿ 30ಕ್ಕೂ ಹೆಚ್ಚು ನುರಿತ ತಜ್ಞರು ಈ ಏರಿಯಾದಲ್ಲಿ ಸ್ಟಾರ್ಟ್ಅಪ್ ಅಲ್ಲಿ ಮತ್ತೆ ಅಗ್ರಿ ಪ್ರೀನರ್ ಅಲ್ಲಿ, FPO ನಲ್ಲಿ ಇಲ್ಲಿ ನುರಿತ ತಜ್ಞರು, ಮಾರ್ಗದರ್ಶಕರು, ಹೂಡಿಕೆದಾರರು ಇವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಸುಮಾರು 1,000ಕ್ಕೂ ಹೆಚ್ಚು ಜನ ಸೇರ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೇವೆ. ನಾವು ಅವರಿಗೆಲ್ಲರಿಗೂ ಇನ್ವಿಟೇಷನ್ ಅನ್ನು ಆಲ್ರೆಡಿ ಕಳಿಸ್ಕೊಟ್ಟಿದ್ದೇವೆ. ಈ ಸಮ್ಮೇಳನದಲ್ಲಿ ಇನ್ಕ್ಯುಬೇಷನ್ ಪ್ರೋಗ್ರಾಮ್ನ ಮೊದಲ ಹಂತದಲ್ಲಿ ನಾವೇನೀಗ ಸುಮಾರು ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ನಾವು ಅನ್ವೇಷಣಾ ಅನ್ನೋ ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದಾಗ, ಆ ಸಂಸ್ಥೆನ ಸ್ಟಾರ್ಟ್ ಮಾಡಿದಾಗ ಇಲ್ಲೇ ನಾವು ಭೇಟಿ ಮಾಡಿದ್ವಿ. ಅವತ್ತು ಕೂಡ ಸುಮಾರು ಒಂದು 10 ನವೋದ್ಯಮಗಳು ಆಲ್ರೆಡಿ ಗ್ರಾಜ್ಯುಯೇಟ್ ಆಗ್ತಾ ಇದೆ. ಎರಡನೇ ಹಂತದಲ್ಲಿ ಸುಮಾರು 20 ನವೋದ್ಯಮಗಳನ್ನು ನಾವು ಮತ್ತೆ ಗೈಡೆನ್ಸ್ಗೆ ತಗೊಳ್ತಾ ಇದ್ದೀವಿ. ಅದರ ಬಗ್ಗೆ ಎಲ್ಲ ಡೀಟೇಲ್ಸ್ ಅನ್ನ ನಾವು ಕೊಡ್ತೇವೆ. ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನಮ್ಮ ಸಮ್ಮೇಳನವನ್ನು ಉದ್ಘಾಟಿಸಲಿದ್ದಾರೆ. ಸಮಾರಂಭದಲ್ಲಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಇಲಾಖೆಯ ಸಚಿವರಾದ ಶ್ರೀ SS Mallikarjun ರವರು, ಅನ್ವೇಷಣಾದ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಶ್ರೀ CM Patil ಅವರು ಆಗಮಿಸ್ತಾ ಇದ್ದಾರೆ. PS ಟ್ರಸ್ಟ್ನ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀ BR Subhash ಅವರು, ಅನ್ವೇಷಣಾ ಸಂಸ್ಥೆಯ ನಮ್ಮ Shivamogga ಜಿಲ್ಲೆಯಲ್ಲಿ ಸುಮಾರು 40ಕ್ಕೂ ಹೆಚ್ಚು ಸಂಸ್ಥೆಗಳಿದೆ. ಆ ಎಲ್ಲಾ 40 ಹೆಚ್ಚು ಸಂಸ್ಥೆಗಳಿಗೂ ಕೂಡ ನಮ್ಮ ಇನ್ವಿಟೇಷನ್ ಈಗ ಆಲ್ರೆಡಿ ಹೋಗಿದೆ. ಸುಮಾರು 400 ಜನ ಅವರು ಬರ್ತಾ ಇದ್ದಾರೆ ಅಂತೇಳಿ ನಮಗೆ ಸುದ್ದಿ ಬಂದಿದೆ. It's a collective farming arrangement where farmers join together to form groups. ಈ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸ್ ಅಲ್ಲಿ ಮಿಡ್ಲ್ ಮನ್ ಅನ್ನ ಕಡಿಮೆ ಮಾಡಿ ಫಾರ್ಮರ್ಸೇ ನೇರವಾಗಿ ಮಾರಾಟಗಾರರಿಗೆ ಮತ್ತೆ ಏನೋ ಅವರ ಒಂದು ಕೋಆಪರೇಟಿವ್ ಸೊಸೈಟಿನ ಸ್ಟಾರ್ಟ್ ಮಾಡಿಕೊಂಡು, ಟ್ರಸ್ಟ್ ಅನ್ನ ಸ್ಟಾರ್ಟ್ ಮಾಡಿಕೊಂಡು, ಕಂಪನೀಸ್ ಅನ್ನ ಸ್ಟಾರ್ಟ್ ಮಾಡಿಕೊಂಡು ಫಾರ್ಮರ್ಸ್ಗೆ.